ಕುಟುಂಬ ಸದಸ್ಯರೇ ಸೇರಿ ಕಿಲ್ಲಿಂಗ್ ಡಾಲ್ ಎಂಬ ಕಿರುಚಿತ್ರ ನಿರ್ಮಿಸಿದ್ದು, ಅದರ ಪೋಸ್ಟರ್ ಬಿಡುಗಡೆ ಕಾರ್ಯಕ್ರಮ ಮಡಿಕೇರಿಯ ಪತ್ರಿಕಾ ಭವನದಲ್ಲಿ ನಡೆಯಿತು. ಐಮಣಿಯಂಡ ಲೋಹಿತ್ ನಿರ್ದೇಶಿಸಿ, ನಿರ್ಮಾಣ ಮಾಡಿ ಮುಖ್ಯ ಪಾತ್ರದಲ್ಲಿ ನಟಿಸಿರುವ ಕಿಲ್ಲಿಂಗ್ ಡಾಲ್ ಕಿರುಚಿತ್ರವು ಮಧ್ಯಮ ವರ್ಗದ ಯುವಕನೊಬ್ಬನ ಸುತ್ತ ಹೆಣೆದಿರುವ ಕಥೆಯಾಗಿದೆ. ನೋಡಲು ಅಷ್ಟೇನೂ ಸುಂದರವಲ್ಲದ ಯುವಕ ಮನನೊಂದು ತೆಗೆದುಕೊಳ್ಳುವ ತಪ್ಪು ನಿರ್ಧಾರಗಳು ಹಾಗೂ ಅದರಿಂದ ಸಮಾಜದ ಮೇಲಾಗುವ ದುಷ್ಪರಿಣಾಮದ ಕುರಿತು ಇಪ್ಪತ್ತೈದು ನಿಮಿಷದ ಕಿರುಚಿತ್ರದಲ್ಲಿ ತೋರಿಸಲಾಗಿದೆ. ವಿರಾಜಪೇಟೆಯ ಚೂರಿಯಲ್ ಎಂಬಲ್ಲಿ ಚಿತ್ರೀಕರಣ ನಡೆದಿದ್ದು, ಜನವರಿ ಹದಿನಾಲ್ಕರಂದು ಲೋಹಿತ್ ಸ್ಟುಡಿಯೋ ಯೂಟ್ಯೂಬ್ ಚಾನೆಲ್ನಲ್ಲಿ ಚಿತ್ರ ಬಿಡುಗಡೆಯಾಗಲಿದೆ ಎಂದು ಲೋಹಿತ್ ತಿಳಿಸಿದರು. ಸುಮಾರು ಒಂದು ಲಕ್ಷ ಬಜೆಟ್ನಲ್ಲಿ ಚಿತ್ರ ಮೂಡಿಬಂದಿದ್ದು, ಸಮಾಜಕ್ಕೆ ಉತ್ತಮ ಸಂದೇಶ ನೀಡಲಾಗಿದೆ. ನಟನೆಯ ಬಗ್ಗೆ ಕಿಂಚಿತ್ತೂ ಅನುಭವ ಇಲ್ಲದ ಹದಿನೈದು ಮಂದಿ ಮೊದಲ ಬಾರಿಗೆ ನಟಿಸಿದ್ದು, ಚಿತ್ರಕ್ಕೆ ಜೀವ ತುಂಬಿದ್ದಾರೆ ಎಂದರು. ಸುದ್ದಿಗೋಷ್ಠಿಯಲ್ಲಿ ಐಮಣಿಯಂಡ ಭವ್ಯ, ಪೊನ್ನಮ್ಮ, ಹರಿಶ್ಚಂದ್ರ, ಮುಲೈರಿಕಾ, ಕೆಕೆ ಸುರೇಶ್, ರಘು ಹಾಜರಿದ್ದರು.
ಒಂದು ಖಾಸಗಿ ಕಂಪ್ನಿಯಲ್ಲಿ ನಾವೆಲ್ಲ ಸೇರಿ ಒಂದು ಕನ್ನಡ ಆ, ಕಿರುಚಿತ್ರವನ್ನು ಮಾಡಿದ್ದೀವಿ. ಈ ಕಿರುಚಿತ್ರದ ಹೆಸರು ಕಿಲ್ಲಿಂಗ್ ಡಾಲ್ ಅಂತ. ಈ ಕಿರುಚಿತ್ರದಲ್ಲಿ ಒಟ್ಟು ಸ ಹದಿನೈದು ಜನ ನಟಿಸಿದ್ದೀವಿ. ಅವರ ಹೆಸರು ಈ ಕೆಳಗಿನ ರೀತಿ ಇದೆ: ಲೋಹಿತ್, ಭವ್ಯ, ಕುಷ್ಮಿ, ಹರಿಶ್ಚಂದ್ರ, ಪೊನ್ನಮ್ಮ, ಇಂದಿರಾ, ನವೀನ್, ದೃಶ್ಯ, ಸುರೇಶ್, ರಘು, ಲೀಲಾವತಿ, ಸೀತಾ, ಸಚಿನ್, ಮೋಹನ್, ಪ್ರಕಾಶ್. ಈ ಕಿರುಚಿತ್ರವನ್ನು ನಾನೇ ನಿರ್ದೇಶನ ಮತ್ತು ನಿರ್ಮಾಣವನ್ನು ಮಾಡಿದ್ದೇನೆ. ಸುಮಾರು ಎಂಟು ದಿನಗಳ ಕಾಲ ಈ ಚಿತ್ರೀಕರಿಸಲಾಗಿದೆ. ಈ ಕಿರುಚಿತ್ರಕ್ಕೆ ಸುಮಾರು ತೊಂಬತ್ತರಿಂದ ಒಂದು ಲಕ್ಷದವರೆಗೆ ಖರ್ಚು ಮಾಡಲಾಗಿದೆ. ಈ ಚಿತ್ರದ ವಿಶೇಷತೆ ಏನಂದರೆ, ಈ ಕಿರುಚಿತ್ರವನ್ನು ಕೊಡಗಿನಲ್ಲೇ ಚಿತ್ರೀಕರಿಸಲಾಗಿದೆ. ವಿರಾಜಪೇಟೆ ಸಮೀಪದ ಚೂರಿಯಾಲ್ ಎಂಬಲ್ಲಿ ಚಿತ್ರೀಕರಿಸಲಾಗಿದೆ. ಈ ಚಿತ್ರವನ್ನು ಸಮಾಜಕ್ಕೆ ಒಳ್ಳೆಯ ಒಂದು ಸಂದೇಶ ಕೊಡುವ ಉದ್ದೇಶದಿಂದ ಮಾಡಲಾಗಿದೆ. ಪಾಸಿಟಿವ್ ಮತ್ತು ನೆಗೆಟಿವ್ ಎರಡೂ ಇದೆ ಇದರಲ್ಲಿ. ಈ ಚಿತ್ರದ ಸಾರಾಂಶ ಹೇಳೋದಾದರೆ, ಒಂದು ಮಾಧ್ಯಮ ಮಧ್ಯಮ ವರ್ಗದ ಹುಡುಗನ ಕತೆ. ನೋಡೋಕ್ಕೆ ಅವನು ಸ್ವಲ್ಪ ಸ್ಲಿಮ್ ಆಗಿ ಮತ್ತು ತೆಳ್ಳಗಿರ್ತಾನೆ. ಅವನನ್ನು ಯಾವ ಹುಡುಗಿಯರು ಇಷ್ಟಪಡೋದಿಲ್ಲ. ಇದರಿಂದ ಅವನು ಮನನೊಂದು ಅವನು ತೆಗೆದುಕೊಳ್ಳುವಂಥ ತಪ್ಪು ನಿರ್ಧಾರಗಳು, ಅದರಿಂದ ಸಮಾಜದ ಮೇಲೆ ಆಗುವಂಥ ಪರಿಣಾಮವನ್ನು ಈ ಕಿರುಚಿತ್ರದಲ್ಲಿ ಚಿತ್ರೀಕರಿಸಲಾಗಿದೆ. ಈ ಚಿತ್ರದ ವಿಶೇಷತೆ ಏನಂತಂದರೆ, ಇದರಲ್ಲಿ ನಟಿಸಿರುವವರೆಲ್ಲ ನಮ್ಮ ಕುಟುಂಬದ ಸದಸ್ಯರೇ, ಯಾರು ಹೊರಗಿನವರಿಲ್ಲ. ಯಾರಿಗೂ ನಟನೆ ಬಗ್ಗೆ ಸ್ವಲ್ಪನೂ ಅನುಭವ ಇಲ್ಲ, ಆದರೂ ಎಲ್ಲರೂ ತುಂಬ ಚೆನ್ನಾಗಿ ನಟಿಸಿದ್ದಾರೆ. ಇದು ನನ್ನ ಮೊದಲ ಪ್ರಯತ್ನ. ಈ ಚಿತ್ರವನ್ನು ತುಂಬ ಇಷ್ಟಪಟ್ಟು ಕಷ್ಟಪಟ್ಟು ಮಾಡಿದ್ದೇವೆ. ನನಗೆ ಸಣ್ಣ ವಯಸ್ಸಿನಿಂದಲೂ ಸಿನಿಮಾ ಬಗ್ಗೆ ತುಂಬ ಆಸಕ್ತಿ ಇತ್ತು. ಈಗ ಆ ಸಮಯ ಕೂಡಿ ಬಂದಿದೆ ಅನಿಸುತ್ತೆ. ನಿಮಗೆ ಮನರಂಜನೆ ಅಂತೂ ಪಕ್ಕಾ ಸಿಕ್ಕೇ ಸಿಗುತ್ತೆ, ಆದರೆ ಸಂದೇಹವಿಲ್ಲ. ಗುಣಮಟ್ಟದ ಬಗ್ಗೆ ನಾವು ಎಲ್ಲೂ ಹೊಂದಾಣಿಕೆ ಮಾಡಿಕೊಂಡಿಲ್ಲ. ಈ ನಮ್ಮ ಕಿಲ್ಲಿಂಗ್ ಡಾಲ್ ಕಿರುಚಿತ್ರ ಇದೇ ಜನವರಿ ತಿಂಗಳ ಹದಿನಾಲ್ಕನೇ ತಾರೀಕಿನಂದು ನಮ್ಮ ಯೂಟ್ಯೂಬ್ ಚಾನಲ್ ಲೋಹಿತ್ ಸ್ಟುಡಿಯೋದಲ್ಲಿ ಬಿಡುಗಡೆಯಾಗಲಿದೆ. ಕಿಲ್ಲಿಂಗ್ ಡಾಲ್ ಕಿರುಚಿತ್ರದ ಟ್ರೈಲರ್ ಈಗಾಗಲೇ ಲೋಹಿತ್ ಸ್ಟುಡಿಯೋ ಯೂಟ್ಯೂಬ್ ಚಾನಲಲ್ಲಿ ಬಿಡುಗಡೆ ಆಗಿದೆ. ದಯವಿಟ್ಟು ನೋಡಿ, ನಿಮ್ಮ ಅಭಿಪ್ರಾಯವನ್ನು ತಿಳಿಸಿ. ದಯವಿಟ್ಟು ನಮ್ಮ ಯೂಟ್ಯೂಬ್ ಚಾನಲ್ ಲೋಹಿತ್ ಸ್ಟುಡಿಯೋವನ್ನು ಸಬ್ಸ್ಕ್ರೈಬ್ ಮಾಡಿ, ಆಗುವಷ್ಟು ಎಲ್ಲರಿಗೂ ಶೇರ್ ಮಾಡಿ. ದಯವಿಟ್ಟು ನಮಗೆ ಈ ನೀವು ಫುಲ್ ಸಪೋರ್ಟ್ ನೀಡಿ. ಸಂದೇಶ ಇರೋ ಸಿನಿಮಾ ಮಾಡೋ ಉದ್ದೇಶ ಇದೆ. ಈಗಾಗಲೇ ಒಂದೆರಡು ಸ್ಕ್ರಿಪ್ಟ್ ವರ್ಕ್ ನಡೀತಾ ಇದೆ. ಒಂದು ಡ್ರಗ್ಸ್ ಬಗ್ಗೆ. ಈಗಿನ ಜನರೇಷನ್ ಹುಡುಗ ಹುಡುಗಿಯರು ಡ್ರಗ್ಸ್ಗೆ ತುಂಬ ಅಡಿಕ್ಟ್ ಆಗಿ ತಮ್ಮ ಜೀವನವನ್ನೇ ಹಾಳು ಮಾಡಿಕೊಳ್ತಿದ್ದಾರೆ. ಇದರ ಬಗ್ಗೆ ಮತ್ತು ಇನ್ನೊಂದು ಆ್ಯಸಿಡ್ ಅಟ್ಯಾಕ್ ಬಗ್ಗೆ ಮತ್ತು ಇನ್ನೊಂದು ಒಂದು ಲವ್ ಸ್ಟೋರಿ ಬಗ್ಗೆ ಒಂದು ಪ್ಲ್ಯಾನಿಂಗ್ ನಡೀತಾ ಇದೆ.